ಆ, ಎಲ್ಲರಿಗೂ ನಮಸ್ಕಾರಗಳು ಮತ್ತು ಇವತ್ತಿನ ಮುಂಜಾವಿನ ಶುಭ ಮುಂಜಾವಿನ ವಂದನೆಗಳು. ನಾನು ಡಾಕ್ಟರ್ ಮೊಹಮ್ಮದ್ ಇಕ್ಬಾಲ್ ಶೇಖ್, ಧಾರವಾಡದಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ಫಿಸಿಷಿಯನ್ ಮತ್ತು ಹೃದಯ ರೋಗ ತಜ್ಞ. ನನಗೆ ಒಂದು ಮಾಹಿತಿ ಇವತ್ತು ಗೊತ್ತಾಯಿತು. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಧಾರವಾಡ ಜಿಲ್ಲಾ ಘಟಕದಿಂದ ತಾರೀಕು ಇಪ್ಪತ್ತೇಳರಂದು, ಇದೇ ತಿಂಗಳ ಇಪ್ಪತ್ತೇಳರಂದು ಸಾಯಂಕಾಲ ಧಾರವಾಡದ ಕಲಾಭವನ, ಅಂದರೆ ಕಡಬ ಮೈದಾನದಲ್ಲಿ ಭೀಮೋತ್ಸವ ಎರಡ್ ಎರಡು ಸಾವಿರದ ಇಪ್ಪತ್ತೈದು ಎನ್ನುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾನು ಏನು ಹೇಳುವುದು ಅಂತ ಹೇಳಿದರೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಏನು ಇವತ್ತು ಸಂವಿಧಾನ ಕೊಟ್ಟಿದ್ದಾರೆ, ಇದು ಜಗತ್ತಿನ ಒಂದು ಅತ್ಯಂತ ಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದು. ಆ ಸಂವಿಧಾನದ ಹಕ್ ಇರೋದ್ರಿಂದಲೇ ನಾವು ಇವತ್ತು ನಮ್ಮ ದೇಶದಲ್ಲಿ ಇಷ್ಟೊಂದು ಸುಖ ಮತ್ತು ಶಾಂತಿಯಿಂದ ಇದ್ದೇವೆ. ಆ ಸಂವಿಧಾನದ ರಕ್ಷಣೆ ಮಾಡುವುದು, ಆ ರ- ಸಂವಿಧಾನದ ಪೋಷಣೆ ಮಾಡೋದು, ಆ ಸಂವಿಧಾನದ ಅನುಸಾರ ನಮ್ಮ ಜೀವನ ಮಾಡೋದು ನಮ್ಮ ಎಲ್ಲ ಭಾರತೀಯರ ಕರ್ತವ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ವಲಯಗಳಿಂದ ಆ ಸಂವಿಧಾನವನ್ನು ಬದಲಾಯಿಸುವಂತ, ಸಂವಿಧಾನಗಳಲ್ಲಿ ಮಾರ್ಪಾಡು ಮಾಡುವಂತ ಮತ್ತು ಸಂವಿಧಾನದ ಕೆಲವೊಂದು ವಿಧಿವಿಧಾನಗಳನ್ನು ಬದಲಾವಣೆ ಮಾಡುವಂತ ಮಾತುಗಳು ಕಂಡು ಬರ್ತಾ ಇದ್ದಾವೆ. ಇದು ಭಾರತದ ಭಾರತದ ಅಖಂಡತೆಗೆ ಒಳ್ಳೆಯದಲ್ಲ. ಹಾಗಾಗಿ ದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ದಲಿತ ಬಾಂಧವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ಮತ್ತು ಪರಿಶಿಷ್ಟ ಸಮುದಾಯಕ್ಕೆ ಸೇರಿದವರು, ವಿಶೇಷವಾಗಿ ಆ, ಮುಸ್ಲಿಂ ಸಮಾಜದ ಸಮುದಾಯದವರು ಈ ಸಂವಿಧಾನದ ರಕ್ಷಣೆ ಮಾಡುವಂಥ ಜವಾಬ್ದಾರಿಯನ್ನು ನಮ್ಮ ಹೆಗಲ ಮೇಲೆ ನಾವು ಹೊತ್ತುಕೊಳ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ಕೆಲಸ ಮಾಡಬೇಕಾಗ್ತದೆ. ಸಂವಿಧಾನದ ಬಗ್ಗೆ ಜಾಗೃತಿಯನ್ನ ಬೇರೆಯವರಿಗೂ ನಾವು ಹೇಳ್ಕೊಡ್ಬೇಕಾಗ್ತದೆ. ಹೀಗಾಗಿ ಆ ಕರ್ತವ್ಯವನ್ನು ಮಾಡಲಿಕ್ಕೆ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆ ಭೀಮೋತ್ಸವ ಇಪ್ಪತ್ತೈದು ಅನ್ನುವಂಥ ಹೆಸರಿನಿಂದ ಕಲಾಭವನದಲ್ಲಿ ಏರ್ಪಡಿಸಲಾಗಿದೆ ಎನ್ನುವುದು ನನಗೆ ಗೊತ್ತಾಗಿದೆ. ಈ ಕಾರ್ಯಮ ಕಾರ್ಯಕ್ರಮಕ್ಕೆ ರಾಜ್ಯದ ಮತ್ತು ದೇಶದ ಅತ್ಯಂತ ಮೇಧಾವಿಗಳು, ಸ್ವಾಮಿಗಳು, ಸಾಧು ಸಂತರು ಕೂಡ ಮತ್ತು ಭಾಗವಹಿಸ್ತಾ ಇದ್ದಾರೆ. ನಾವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ವಿಚಾರಧಾರೆಗಳನ್ನು ಕೇಳಿ ನಾವು ಸಂವಿಧಾನವನ್ನು ಆ, ಮುಂದುವರಿಸುವಂಥ, ಸಂವಿಧಾನ ರಕ್ಷಣೆ ಮಾಡುವಂಥ ಜವಾಬ್ದಾರಿಯನ್ನು ನಮ್ಮ ಹೆಗಲ ಮೇಲೆ ತೆಗೆದುಕೊಳ್ಳಬೇಕು. ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಮಾಜದ ಏಳಿಗೆಗೆ ಬಯಸುವಂಥ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ನಿಮ್ಮಲ್ಲಿ ನಾನು ನನ್ನ ಕಡೆಯಿಂದ ಒಂದು ಸಣ್ಣ ಕಳಕಳಿಯ ಮನವಿಯನ್ನ ಮಾಡಿಕೊಳ್ಳುತ್ತೇನೆ. ಮತ್ತು ಈ ಸಮಾರಂಭ ಯಶಸ್ವಿಯಾಗಲಿ ಮತ್ತು ಈ ಸಮಾರಂಭವನ್ನು ಆಯೋಜಿಸಿದಂಥ ಎಲ್ಲರಿಗೂ ದೇವರು ಆ, ಆರೋಗ್ಯ ಮತ್ತು ಹಿತವನ್ನು ಕೊಡ್ಲಿ ಅಂತ ಬಯಸುತ್ತೇನೆ.